Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾವಿವತ್ತು Goranamane ಊರಿಗೆ ಹೋಗ್ತಾ ಇದ್ದೀವಿ. ಆ ಜಾಗದ ವಿಶೇಷತೆ ಏನಂತ ಹೇಳ್ತೀನಿ. ಚಿಕ್ಕ ಮಕ್ಕಳಿರ್ತಾರಲ್ವ, ಸೊ ಕೆಲವೊಬ್ಬರು ಮಕ್ಕಳಿಗೆ ಇದು ಬಾಲಗ್ರಹ ಪೀಡೆ ಇರುತ್ತೆ, ಕೆಲವೊಬ್ಬರಿಗೆ ಕಮ್ಮಿ ಇರುತ್ತೆ, ಕೆಲವೊಬ್ಬರಿಗೆ ತುಂಬ ಇರುತ್ತೆ, ಅಂದರೆ ಉಚ್ಚ ಸ್ಥಿತಿಗೆ ಹೋಗಿರುತ್ತೆ. ಸೊ ಅಂಥ ಮಕ್ಕಳು ಏನು ಮಾಡ್ತಾರೆ ಅಂದರೆ ತುಂಬ ಹಠ ಮಾಡ್ತಾರೆ, ರಾತ್ರಿ ಆದರೂ ನಿದ್ದೆ ಮಾಡಲ್ಲ, ಮತ್ತು ಕೆಲವೊಂದು ಸಲ ಅವರೇ ಹಣೆ ಬಡ್ಕೊಳ್ಳೋದು, ಮತ್ತು ಸೊ ಅವರವರೇ ಹೊಡ್ಕೊಳ್ಳೋದು ಅದೆಲ್ಲ ಮಾಡ್ತಿರ್ತಾರಲ್ವ. ಸೊ ಮಕ್ಕಳಿದ್ದ ಮನೆಯವರಿಗೆ, ಮಕ್ಕಳಿದ್ದವರಿಗೆಲ್ಲ ಗೊತ್ತಿರುತ್ತೆ. ಕೆಲವೊಬ್ಬರು ಮಕ್ಕಳು ಪಾಪ ತುಂಬ ಸಾಧು ಇರ್ತಾರೆ, ಆ ಥರ ಎಲ್ಲ ಮಾಡಲ್ಲ. ಸೊ ಅಂದರೆ ಅವರಿಗೂ ಆ ಥರ ಬಾಲಗ್ರಹ ಪೀಡೆ ಆ ಥರ ಎಲ್ಲ ಇರಲ್ಲ. ಬಟ್ ಆ ಥರ ಇದ್ದ ಮಕ್ಕಳು ನಿಜವಾಗೂ ಈ ಥರ ಹಠ ಎಲ್ಲ ಮಾಡ್ತಾರೆ. ಸೊ ಇದಕ್ಕೆಲ್ಲ ಡಾಕ್ಟ್ರಿಂದ ಔಷಧಿ ಕೊಡ್ಸೋಕ್ಕಾಗಲ್ಲ ಅಲ್ವಾ, ತುಂಬ ಕಿರಿಕಿರಿ ಮಾಡ್ತಾರೆ, ಹಠ ಮಾಡ್ತಾರೆ ಅಂತ ಅಂದರೆ ಅಲ್ಲಿ ಒಂದು ತಾಯ್ತ ಕೊಡ್ತಾರೆ. ನಾನು ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಅದರೊಳಗೆ ವನಸ್ಪತಿಯನ್ನು ಹಾಕಿ ಅವರು ಪೂಜೆಯನ್ನು ಮಾಡಿ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿರ್ತಾರೆ. Sirsiಯಿಂದ ಹೋಗ್ತಾ ಇದ್ದೀವಿ. Sirsiಯಿಂದ Siddapura ಇದೆಯಲ್ವಾ, Siddapuraಕ್ಕಿಂತ ಸ್ವಲ್ಪ ಹಿಂದೆ ಆಗುತ್ತೆ. ನಾನು ಯಾವ ಥರ ಹೋಗುತ್ತೆ ಅಂತ ತೋರಿಸ್ತಾ ಹೋಗ್ತೀನಿ. ಇದು ಎಕ್ಸಾಕ್ಟಾಗಿ ಎಲ್ಲಿ ಬರುತ್ತೆ ಅಂದರೆ Siddapuraದ ಹತ್ರ Nanikatta ಅಂತ ಊರಿದೆ. ಸೊ ಅದರಿಂದ ಸ್ವಲ್ಪ ಒಳಗೆ ಹೋದರೆ Goranamane ಬರುತ್ತೆ. ನೋಡಿ, ಇಲ್ಲಿ Goranamane ಅಂತ ಬೋರ್ಡ್ ಇದೆ, ಅಷ್ಟು ಕರೆಕ್ಟಾಗಿ ಕಾಣಲ್ಲ. ಸೊ Sirsiಯಿಂದ ಹೋದರೆ ಈ ಕಡೆ ಇವಾಗ ನಾವು ಕಾರನ್ನು ಲೆಫ್ಟ್ ತಗೋಬೇಕು. ಸೊ ಲೆಫ್ಟ್ ಸೈಡ್ಗೆ ಮುಂದೆ ಹೋದರೆ Goranamane ಸಿಗುತ್ತೆ. ಇವಾಗ ನಾನು ಕರೆಕ್ಟಾಗಿ ತೋರಿಸ್ತಾ ಹೋಗ್ತೀನಿ ಸೊ ಎಲ್ಲಿ ಬರುತ್ತೆ ಅಂತ. ಡೈರೆಕ್ಟಾಗಿ ಒಂದೇ ರೋಡ್ ಬರುತ್ತೆ, ಈ ಥರ ಹೋಗ್ತಾ ಇರಬೇಕು. ಸೊ ಸೈನ್ಸ್ ಎಷ್ಟೇ ಮುಂದುವರೆದಿದ್ರೂ ಕೂಡ, ಹಾಗೆಯೇ ಟೆಕ್ನಾಲಜಿ ಎಷ್ಟೇ ಡೆವಲಪ್ ಆದರೂ ಕೂಡ ಈ ಥರದಕ್ಕೆಲ್ಲ ನಮಗೆ ಮೆಡಿಸಿನಿಂದ ಇದು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ನಾವು ಕೂಡ ತುಂಬ ಜನ ಎಲ್ಲ ಹೇಳಿದರು, ಇಲ್ಲಿ ತುಂಬ ಮಕ್ಕಳಿಗೆ ಕರ್ಕೊಂಡು ಹೋಗ್ತಾರೆ, ತುಂಬ ಕಿರಿಕಿರಿ ಮಾಡಿದರೆ, ಆಮೇಲೆ ತುಂಬ ಹಠ ಮಾಡಿದ್ರೆಲ್ಲ ಅಂತ ಅಂದ್ಬಿಟ್ಟು. ಹಾಗೆಯೇ ಕೆಲವೊಂದು ಗೋಲ್ಡ್ ಶಾಪ್ಗಳಿಗೆಲ್ಲ ಹೋಗಿದ್ವಿ Sirsiಯಲ್ಲಿ, ಅವರು ಕೂಡ ಹೇಳಿದರು, ಸೊ ನಮ್ಮ ಮಗನಿಗೆ ನಮ್ಮ ಮಗಳಿಗೆ ಈ ಥರ ತುಂಬ ಹುಚ್ಚ ಬಾಲಗ್ರಹ ಪೀಡೆ ಎಲ್ಲ ಇತ್ತು, ಸೊ ನಾವು ತುಂಬ ಸಲ ಅಲ್ಲಿ ಕರ್ಕೊಂಡು ಹೋಗಿದ್ದೀನಿ ಅಂತ ಅಂದ್ಬಿಟ್ಟು. ಹಾಗೆಯೇ ಅಮೇರಿಕಾದಿಂದ ಎಲ್ಲ ಮಕ್ಕಳನ್ನೆಲ್ಲ ಇಲ್ಲಿಗೆ ಕರ್ಕೊಂಡು ಬರ್ತಾರಂತೆ. ಸೊ ಆ ಥರ ಇಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಕಾಶ್ವಿನೂ ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಹಠ ಮಾಡ್ತಾಯಿದ್ಲು. ನೈಟ್ ಕೂಡ ನಿದ್ದೆ ಮಾಡ್ತಾ ಇರಲಿಲ್ಲ. ನಾವು ಟಿವಿಯನ್ನು ಆಫ್ ಮಾಡ್ತಿದ್ವಿ 10 ಗಂಟೆಗೆ, ಹಾಗೆಯೇ ಮತ್ತು ಲೈಟನ್ನು ಕೂಡ ಆಫ್ ಮಾಡ್ತಿದ್ವಿ, ಆದರೂ ಕೂಡ ನಿದ್ದೆ ಮಾಡ್ತಾ ಇರಲಿಲ್ಲ. ಬಟ್ ಇಲ್ಲಿ ಹೋಗಿ ಈ ತಾಯ್ತನ ಕಟ್ಸ್ಕೊಂಡ್ ಬಂದಮೇಲೆ ಅವಳು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. 10 ಗಂಟೆ, 10:30, ಇಲ್ಲಾಂದರೆ 11 ಗಂಟೆ, 11:30ಗೆಲ್ಲ. ಸೊ ಗ್ರಹಣ ಮುಗಿದ್ಮೇಲೆ ಅದರ ಶಕ್ತಿ ಕಡಿಮೆ ಆಗತ್ತಂತ ಹೇಳ್ತಾರೆ. ಹಾಗೆಯೇ ಗ್ರಹಣ ಮುಗಿದ್ಮೇಲೆ ಆ ದಾರವನ್ನು ತೆಗೆದ್ಬಿಟ್ಟು ಇನ್ನೊಂದು ದಾರ ಕಟ್ಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಗ್ರಹಣ ಮುಗಿದು ಒಂದು 3-4 ದಿನ ಆದಮೇಲೆ ಮತ್ತೆ ಅದೇ ಥರನೇ ಮಾಡಿದ್ಲು. 1 ಗಂಟೆ, 2 ಗಂಟೆ, 3 ಗಂಟೆ ಆಗ್ತಿತ್ತು. ಸೊ ಇವಾಗ ಬಂತು ನೋಡಿ Goranamane.
ಸೊ ಇಲ್ಲಿಗೆ ಹೋಗಬೇಕಂದ್ರೆ ಭಾನುವಾರ ಮತ್ತು ಗುರುವಾರ ಹೋಗಬೇಕು. ಮಕ್ಕಳನ್ನು ಬೇಕಾದ್ರೆ ಕರ್ಕೊಂಡು ಹೋಗ್ದೇ ಇರ್ಬೋದು. ಪೇರೆಂಟ್ಸ್ ಆದವರು ಹೋಗಿ ಅಲ್ಲಿ ತಾಯ್ತವನ್ನು ಕೊಡ್ತಾರೆ, ಅದನ್ನು ತೊಗೊಂಡು ಬರಬೇಕು. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಗುರುವಾರ ಮತ್ತು ಭಾನುವಾರ ಅಂತ 12 ಗಂಟೆ 12:30 ಒಳಗೆ ಬರಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಬೇಕಾದರೆ ಹೋಗಿ ನೋಡ್ಬೋದು. ನಾನು ಹೇಳೋದಕ್ಕಿಂತ ಒಂದು ಸಲ ಎಕ್ಸ್ಪೀರಿಯನ್ಸ್ ಮಾಡಿದರೆ ಗೊತ್ತಾಗುತ್ತೆ.
ಲಾಸ್ಟ್ ಟೈಮ್ ತೊಗೊಂಡೋಗಿದ್ವಿ, ಒಂದು ತಿಂಗಳು ಆಯ್ತು ಅನ್ಸುತ್ತೆ.
ಮೊನ್ನೆ ಗ್ರಹಣದ ನಂತರ ಬರಲಿಲ್ಲ.
ಹಾಂ, ಬರಲಿಲ್ಲ.
ಅದಕ್ಕೆ ಬಂದ್ವಿ.
ಹಾಂ.
ಗ್ರಹಣಕ್ಕಾದರೆ ಹಣ ಹೋಗ್ತವೆ.
ಹೌದೌದು. ಸೊ ಇಲ್ಲಿ ಕೂತಿದ್ದಾರಲ್ವ, ಇವರೇ ತಾಯ್ತವನ್ನು ಮಾಡಿಕೊಡುವಂತಹ ಸರು. ತುಂಬ ಏಜಾದವರು. ನಮ್ಮ ಹಿಂದಿನ ಕಾಲದವ್ರು ಏನೇ ಮಾಡಿದರೂ ಕೂಡ ಅದಕ್ಕೊಂದು ಅರ್ಥ ಇರುತ್ತಲ್ವ, ಸುಮ್ಮನೆ ಸುಮ್ಮನೆ ಯಾವುದೂ ಕೂಡ ಮಾಡಿರಲ್ಲ. ಹಾಗೆಯೇ ಅದನ್ನೇ ಹೇಳ್ತಾ ಇದ್ರು, ಗ್ರಹಣ ಮುಗಿದ ಮೇಲೆ ಅದ್ರ ಶಕ್ತಿ ಹೋಗಿರುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ನಾವು ಕೂಡ ಮತ್ತೆ ಬೇರೆ ದಾರವನ್ನು ತೊಗೊಂಡು ಹೋಗೋಕೆ ಬಂದ್ವಿ. ಹಾಗೆಯೇ ಇಲ್ಲಿ ಇನ್ನೊಂದು ಖುಷಿ ವಿಚಾರ ಏನಂದರೆ, ಇಷ್ಟೇ ದುಡ್ಡು ಕೊಡಿ ಅಂತ ಡಿಮ್ಯಾಂಡ್ ಮಾಡಲ್ಲ. ಪದ್ಧತಿ ಪ್ರಕಾರ ಒಂದು ತೆಂಗಿನಕಾಯಿಯನ್ನು ಕೊಟ್ಟು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಅಮೌಂಟನ್ನು ಕೊಡ್ಬೋದು. ನಿಜವಾಗೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಿತ್ತೋ ಪಪ್ಪಾಯಿ ಮರ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬೇರೆ ಥರ ಏನಲ್ಲ. ಸೊ ನಮ್ಮ ಕಾಶ್ವಿಗೆ ನಾವು 10,000 ರೂಪಾಯಿ ಕೊಟ್ಟು ಬಾಲಗ್ರಹ ಪೂಜೆ ಕೂಡ ಮಾಡಿಸಿದ್ವಿ. ಅದರಿಂದನೂ ಕೂಡ ಅವಳಿಗೆ ಅಷ್ಟೊಂದು ಇದಾಗಿರಲಿಲ್ಲ. ಬಟ್ ಇಲ್ಲಿ ಹೋಗಿ ತಾಯ್ತ ಕಟ್ಸ್ಕೊಂಡು ಬಂದಮೇಲೆ ತುಂಬ ಚೆನ್ನಾಗಿ ಊಟ ಮಾಡ್ತಾಳೆ, ನಿದ್ದೆ ಮಾಡ್ತಾಳೆ, ಅಷ್ಟೊಂದು ಕಿರಿಕಿರಿ ಮಾಡಲ್ಲ. ಅಂದರೆ 100% ಕಮ್ಮಿನೇ ಆಯಿತು ಅಂತ ಹೇಳಲ್ಲ, ಬಟ್ 80% ಅಷ್ಟು ಕಮ್ಮಿ ಆಗುತ್ತೆ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.